ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಾಗ್ತಿದೆ? ಓ ಮೈ ಗಾಡ್, ಲಕ್ಷ್ಮಿ ಕೊಟ್ಟ ಪಂಚ್ಗೆ ಕಾ ಕೀರ್ತಿ ಪಂಚರ್ ಆಗ್ಬಿಟ್ಲ. ಕಾವೇರಿ ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಒಂದು. ಇಬ್ಬರೂ ಕೂಡ ಸೆರಗು ಕಟ್ಟಿ ನಿಂತೇ ಬಿಟ್ರ ವೈಷ್ಣವ್ಗೋಸ್ಕರ. ಹಾಗಿದ್ರೆ ವೈಷ್ಣವ್ ಯಾರ ಪಾಲ್ಗೆ? ಕೀರ್ತಿಗ, ಲಕ್ಷ್ಮಿಗ? ಸೇರು ಸವಾ ಸೇರು. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ಕೀರ್ತಿ ಬಂದು ಕುತ್ಕೋತಾಳು, ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಏನದು ಕೀರ್ತಿ, ದೇವಸ್ಥಾನದಲ್ಲೂ ನಿಮ್ಮ ಹುಚ್ಚಾಟ ನಿಲ್ತಿಲ್ವ? ನಿಮ್ಮದು ತುಂಬಾ ಅತಿ ಆಗ್ತದೆ ಅಂತ ಹೇಳ್ತಾಳೆ. ಈ ಕಡೆ ದಯವಿಟ್ಟು ನನಗೆ ಮುತ್ತೈದೆ ಭಿಕ್ಷೆ ಕೊಡು ಅಂತ ಕೇಳ್ತಿದ್ರೆ, ಮುತ್ತೈದೆ ಮುತ್ತೈದೆ ಕೊಡೋ ಭಾಗ್ಯನ ಇದು, ನಿಮಗೆ ನಾನೇನು ಕೊಡೋಕ್ಕಾಗತ್ತೆ ಅಂತ ಲಕ್ಷ್ಮಿ ಕೇಳಿದ ತಕ್ಷಣ ನನ್ನ ವೈಷ್ಣವ್ನ ನನಗೆ ಭಾಗ್ಯನ ಕೊಡು, ನನ್ನ ವೈಷ್ಣವ್ನ ಭಿಕ್ಷೆ ನೀಡು ಲಕ್ಷ್ಮಿ ಅಂತ ಕೇಳ್ಕೊತಿದ್ದಾಳೆ ಕೀರ್ತಿ. ಏನಿದು ಹುಚ್ಚಾಟ ಕೀರ್ತಿ ಅವರ, ಸುಮ್ಮನೆ ಇಲ್ಲಿಂದ ಹೊಟ್ಟೋಗಿ ಅಂದಾಗ, ಇಲ್ಲ ಲಕ್ಷ್ಮಿ ಪ್ಲೀಸ್, ನಿನಗೆ ಸೆರ್ಕೊಡ್ಡಿ ಬೇಡ್ಕೊತಿದ್ದೀನಿ, ನನ್ನ ವೈಷ್ಣವ್ನ ನನಗೆ ಬಿಟ್ಕೊಟ್ಬಿಡು, ನನ್ನ ವೈಷ್ಣವ್ ನನ್ನ ಜೀವ, ನನ್ನ ವೈಷ್ಣವ್ ನನ್ನ ಪ್ರಾಣ, ನನ್ನ ವೈಷ್ಣವ್ ಇಲ್ಲದೆ ನನಗೆ ಬದುಕೋಕೆ ಸಾಧ್ಯ ಇಲ್ಲ, ದಯವಿಟ್ಟು ಲಕ್ಷ್ಮಿ ಅಂತ ಕೇಳ್ಕೊಂಡ ತಕ್ಷಣ ಇಲ್ಲಿ ಲಕ್ಷ್ಮಿಗೆ ಕೋಪ ಎಲ್ಲಿರುತ್ತೋ ಕೆನ್ನೆಗೆ ರಪ್ಪ ಅಂತ ಬಾರಿಸ್ತಾರೆ. ಅತಿ ಆಗ್ತಿದೆ ಕೀರ್ತಿ ಅವರ ನಿಮ್ಮದು, ನಿಮಗೆ ತುಂಬ ಅವಕಾಶ ಇತ್ತು, ಆಗ ನೀವು ವೈಷ್ಣವ್ನ ಬಿಟ್ಕೊಟ್ಬಿಟ್ರಿ. ವೈಷ್ಣವ್ನ ಒದ್ದು ಹೋಗಿ ಒದ್ದು ಹೋಗಿರೋ ವಸ್ತು ಮತ್ತೆ ಬೇಕು ಅಂದರೆ ಆಗತ್ತಾ? ಪ್ರೀತಿ ಅಂದರೆ ಆಟಾಡೋ ವಸ್ತು ಅಂತ ಅನ್ಕೊಂಡಿದ್ರ ನೀವು? ಬೇಕಂದಾಗ ಬೇಕು ಅನ್ನೋಕೆ, ಬೇಡ ಅಂದಾಗ ಒದ್ದು ಕಳ್ಸೋಕೆ? ಒಂದು ಮಾತು ಹೇಳ್ತೀನಿ ಕೇಳ್ಕೊಳ್ಳಿ, ನನ್ನ ಗಂಡನ ಪ್ರೀತಿನ ಒದ್ದು ನನ್ನ ಗಂಡನ ಜೀವನನ ಬರೆದು ಮಾಡಿ ಹೋಗಿರೋ ನಿಮಗೆ ನಾನು ಯಾವುದೇ ರೀತಿ ಕರುಣೆ ತೋರಿಸೋದಿಲ್ಲ. ನನ್ನ ಗಂಡ ನನ್ನ ಕರಿಮಣಿ ಮಾಲೀಕ, ಕರಿಮಣಿ ಕಟ್ಟಿಸ್ಕೊಂಡಿದ್ದೀನಿ ಅವ್ರ ಹತ್ರ. ಕರಿಮಣಿ ಅಂದರೆ ಆಟ ಅಲ್ಲ, ನೀವು ಕೇಳಿದಾಗ ಬಿಚ್ಚಿಟ್ಟು ಕೊಟ್ಟು ಹೋಗೋಕೆ. ಸಪ್ತಪದಿ ತುಳಿದು ಮದುವೆ ಆಗಿದ್ದೀನಿ. ನನ್ನ ಗಂಡನ ನಾನು ಯಾವುದೇ ಕಾರಣಕ್ಕೂ ನಿಮ್ಗೆ ಬಿಟ್ಕೊಡೋ ಮಾತೇ ಇಲ್ಲ. ನಾನು ಸಾಮಾನ್ಯರಲ್ಲಿ ಸಾಮಾನ್ಯ ಕರಿಮಣಿಯನ್ನು ಹಾಕೊಂಡಿರ್ತಕ್ಕಂಥ ಹೆಣ್ಮಕ್ಳ ಥರನೇ ನಾನು ಕೂಡ. ನಾನೇನು ಕರ್ಣ ಅಲ್ಲ, ನೀವು ಕೇಳಿದ ತಕ್ಷಣ ನಾನು ನಿಮಗೆ ಕೊಡೋದಕ್ಕೆ ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ಈ ಕಡೆ ಪ್ಲೀಸ್ ಲಕ್ಷ್ಮಿ, ನನ್ನ ದಯವಿಟ್ಟು ಅರ್ಥ ಮಾಡ್ಕೊ, ಪ್ಲೀಸ್ ಬಿಟ್ಕೊಡು ಅಂದರೂ ಕೂಡ ನಿಮಗೆ ಇದೇ ರೀತಿ ಮಾತಾಡಿದ್ರೆ ಆಗೋದಿಲ್ಲ. ಸುಮ್ಮನೆ ನನ್ನ ನಿರ್ಧಾರ ನಾನು ತಿಳಿಸಿದ್ದೀನಿ, ಯಾವುದೇ ಕಾರಣಕ್ಕೂ ನನ್ನ ವೈಷ್ಣವ ನಿಮಗೆ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೆ ಬಿಡ್ತಾಳೆ. ಜೊತೆಗೆ ಏನು ಮಾತಾಡಿದೆ ಲಕ್ಷ್ಮಿ ನೀನು, ನಿಂತ್ಕೋ, ನಾನು ನನ್ನ ವೈಷ್ಣವ್ನ ಒದ್ದು ಹೋದ್ನ, ನನ್ನ ವೈಷ್ಣವ್ನ ಒದ್ದಿದ್ದಲ್ಲ ನಾನು, ನನ್ನ ವೈಷ್ಣವ್ ಜೀವ ಉಳಿಸೋಕೆ ನನ್ನ ಪ್ರೀತಿನ ತ್ಯಾಗ ಮಾಡ್ದವಳು ನಾನು. ಇವತ್ತು ನಾನು ನೀನು ನನ್ನ ಕರೆಮಣಿ ನನ್ನ ಮುತ್ತೈದೆತನ ಅಂತ ಹೇಳ್ತಿದ್ಯಲ್ಲ, ಅದೆಲ್ಲ ನಾನು ತ್ಯಾಗ ಮಾಡಿರೋದ್ರಿಂದ ಸಿಕ್ಕಿರೋದು, ನನ್ನಿಂದ ನಾನು ಕೊಟ್ಟಿರೋದು ಅದನ್ನು ನಿನಗೆ ಅಂತ ಹೇಳಿದ ತಕ್ಷಣ ಹೋಗ್ತಿರೋ ಲಕ್ಷ್ಮಿ ಹಾಗೆ ನಿಂತ್ಕೊಂಡ್ಬಿಡ್ತಾಳೆ. ಶಾಕ್ ಆಗತ್ತೆ, ಮತ್ತೆ ವಾಪಸ್ ಬರ್ತಾಳೆ. ಏನು ಹೇಳಿದ್ರಿ ನೀವು, ಏನು ಹೇಳಿದೆ ಕೀರ್ತಿ ನೀನು ಅಂತ ಕೇಳ್ತಿದ್ದಾಳೆ. ಏನು ಹೇಳಿದೆ ಅಂದರೆ ಲಕ್ಷ್ಮಿ ಪ್ಲೀಸ್ ಅರ್ಥ ಮಾಡ್ಕೊ, ನನ್ನ ವೈಶ್ ನಾನು ತ್ಯಾಗ ಮಾಡಿದ್ದು ಎಲ್ಲರೂ ಅಂದ್ಕೊಂಡಿದ್ದಾರೆ ನಾನು ಒದ್ದು ಹೋದೆ ಒದ್ದು ಹೋದೆ ಒದ್ದು ಹೋದೆ ಅಂತ. ನನಗೂ ಕೂಡ ಕೇಳಿ ಸಹಿಸಿ ಸಾಕಾಗೋಗಿದ್ದೀನಿ. ನನ್ನ ವೈಷ್ಣವ್ನ ಒದ್ದು ಹೋಗಿದ್ದಲ್ಲ, ನನ್ನ ಪ್ರೀತಿನ ನನ್ನ ವೈಶ್ ಜೀವನ ಉಳಿಸೋದಕ್ಕೆ ನಾನು ಮಾಡಿದ ತ್ಯಾಗ ಅದು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರಾ ಅಂತ ಲಕ್ಷ್ಮಿ ಕೇಳ್ತಿದ್ದಾಳೆ. ಹೌದು ಲಕ್ಷ್ಮಿ, ನನ್ನ ವೈಷ್ಣವ್ ಜೀವನ ಉಳಿಸ್ಬೇಕು ಅಂದರೆ ಅವನಿಗೆ ಮ್ಯಾಚ್ ಆಗೋ ಜಾತಕ ಬೇಕಿತ್ತು. ಯಾಕಂದರೆ ವೈಷ್ಣವ್ ಜಾತಕದಲ್ಲಿ ಅವನು ಮದುವೆ ಆದರೆ ಅವ್ನು ಸತ್ತೋಗ್ಬಿಡ್ತಾನೆ ಅಂತ ಬರ್ದಿತ್ತು. ಅದಕ್ಕೋಸ್ಕರ ನನ್ನ ವೈಶ್ ಜೀವ ಉಳಿಸ್ಬೇಕಿತ್ತು. ಅದಕ್ಕೋಸ್ಕರ ಅವನ ಜಾತಕಕ್ಕೆ ನಿನ್ನ ಜಾತಕ ಮ್ಯಾ ಅದಕ್ಕೋಸ್ಕರನೇ ನಿನ್ನ ಮದುವೆ ಮಾಡಿಸಿದ್ದು. ಅದಕ್ಕೆ ಹೊರತಾಗಿ ಬೇರೆ ಏನೂ ಇಲ್ಲ ಲಕ್ಷ್ಮಿ. ನನ್ನ ವೈಷ್ಣವ್ ಜೀವನ ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ನನ್ನ ಪ್ರೀತಿನ ತ್ಯಾಗ ಮಾಡ್ದವಳು. ನನ್ನ ಪ್ರೀತಿ ನನಗೆ ಬೇಕು ಅಂತ ನನ್ನ ವೈಶ್ ಜೀವ ತೆಗೆಯೋಷ್ಟು ಪಾಪಿ ಅಲ್ಲ ನಾನು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇದು ಆರು ತಿಂಗಳು ಮದುವೆ ಅಷ್ಟೇ, ಆರು ತಿಂಗಳು ನೀನು ಅವನ ಜೊತೆ ಜೀವನ ಮಾಡಿದ್ರೆ ಅವನ ಜೀವ ಉಳಿಯತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರನೇ ನಿನ್ನ ಮದುವೆ ಮಾಡಿಸಿದ್ದು ಅಂದ ತಕ್ಷಣ ಲಕ್ಷ್ಮಿ ಕುಸ್ತು ಹೋಗ್ತಾಳೆ. ಏನು ಮಾತಾಡಿದ್ರಿ ಕೀರ್ತಿ ಅವರೇ ನೀವು? ಹಾಗಿದ್ರೆ ನಂದು ಒಪ್ಪಂದದ ಮದುವೆನ? ನನ್ನ ಜೀವ ಜೀವನ ಜೊತೆ ಆಟ ಆಡ್ಬಿಟ್ರ? ಹಾಗಿದ್ರೆ ಇದು ಮದುವೆನೇ ಅಲ್ವಾ, ಒಪ್ಪಂದವಾಗಿತ್ತ ಈ ಮದುವೆ ಅಂತ ಕುಸ್ತು ಹೋಗ್ತಿದ್ದಾಳೆ. ಈ ಕಡೆ ದಯವಿಟ್ಟು ಲಕ್ಷ್ಮಿ ಅರ್ಥ ಮಾಡ್ಕೊ, ನಂಗೆ ಅರ್ಥ ಆಗುತ್ತೆ ನಿನ್ನ ಮನ್ಸಿಗೆ ಎಂಥ ಆಘಾತ ಆಗ್ತಿದೆ ಅಂತ. ಆದರೆ ಇದೇ ಸತ್ಯ ಲಕ್ಷ್ಮಿ. ನೀನು ವೈಷ್ಣವ್ ಜೊತೆ ಅವತ್ತು ಮದುವೆ ಆಗ್ಬೇಕಿದ್ರೆ ಅದನ್ನ ನೋಡಿ ನಾನು ಎಷ್ಟು ಕಷ್ಟಪಟ್ಟೆ ಅಂತ ನನಗೆ ಗೊತ್ತಿದೆ. ನನ್ನ ವೈಷ್ಣವ್ ಕಿಲಿಕಿಲ್ಲ ಅಂತ ನಿನ್ನ ಜೊತೆ ಚೆನ್ನಾಗಿರ್ಬೇಕಿದ್ರೆ, ನಗ್ತಾ ಇರ್ಬೇಕಿದ್ರೆ ನನ್ಗೆ ಎಷ್ಟು ಕಷ್ಟ ಆಗ್ತಿತ್ತು ಗೊತ್ತಾ? ಒಂದು ವರ್ಷದಲ್ಲಿ ನಾನು ಸಹಿಸ್ತಿರೋ ನೋವಿಲ್ಲ, ನನ್ಗೆ ಎಷ್ಟು ಸಂಕಟ ಆಗ್ತಿತ್ತು ಅಂತ ಹೇಳ್ಕೊಳಕ್ ಆಗ್ತಿರ್ಲಿಲ್ಲ. ಆದರೆ ಇನ್ನೂ ಇದನ್ನು ಮುಚ್ಚಿಟ್ಟು ಯಾವುದೇ ಪ್ರಯೋಜನ ಇಲ್ಲ, ಮುಚ್ಚಿಡೋ ಶಕ್ತಿ ಕೂಡ ನನಗಿಲ್ಲ. ಅದಕ್ಕೋಸ್ಕರ ನಿಜ ಹೇಳ್ತಿದ್ದೀನಿ ಅಂದಾಗ, ಇಲ್ಲ ಕೀರ್ತಿ, ನೀವು ಹೇಳ್ತಿರೋದು ಸುಳ್ಳು, ಇಲ್ಲ ನೀವು ತ್ಯಾಗ ಅನ್ನೋ ಹೆಸರಲ್ಲಿ ಸುಳ್ಳು ಹೇಳ್ತಿದ್ರ ಅಂದಾಗ, ಇಲ್ಲ ಲಕ್ಷ್ಮಿ, ನಾನು ಹೇಳ್ತಿರೋದು ನಿಜಾನೇ. ನನ್ನ ವೈಷ್ಣವ್ನ ನನ್ನ ಜೀವ ಉಳಿಸೋದಕ್ಕೋಸ್ಕರನೇ ತ್ಯಾಗ ಮಾಡಿದ್ದು. ನನ್ನ ವೈಷ್ಣವ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದವಳು ನಾನು. ಆದರೆ ಅಂಥ ವೈಷ್ಣವ್ನ ನಾನು ಬಿಟ್ಕೊಟ್ಟಿದ್ದೀನಿ ಅಂದರೆ ಅದಕ್ಕೆ ಕಾರಣ ಏನು ಹೇಳು? ನನ್ನ ವೈಷ್ಣವ್ ಚೆನ್ನಾಗಿರ್ಬೇಕು ಅನ್ನೋದಷ್ಟೇ ಅಂತ ಹೇಳ್ತಾರೆ. ಇಲ್ಲ, ಇದನ್ನು ನಾನು ನಂಬೋದಿಲ್ಲ ಅಂತ ಲಕ್ಷ್ಮಿ ಹೇಳ್ದಕ್ಕೆ, ಇಲ್ಲಿ ಬೇಕಿದ್ರೆ ಕಾವೇರಿ ಆಂಟಿನ ಕೇಳು, ಎಲ್ಲ ಅವ್ರಿಗೆ ಗೊತ್ತದ. ಅವ್ರಿಗೆ ಎಷ್ಟು ಬಾರಿ ನೀನು ತುಂಬಾ ಗ್ರೇಟ್ ಅಂತ ಹೇಳ್ದಾರ ಗೊತ್ತಾ? ಅವರು ಕೂಡ ಅನ್ಕೊಂಡಿರ್ಲಿಲ್ಲ ನಾನು ವೈಷ್ಣವ್ನ ಬಿಟ್ಕೊಡ್ತೀನಿ ಅಂತ ಅಂತ ಹೇಳ್ತಿದ್ದಾಗೆ ಏನು ಹೇಳ್ತಿದ್ರ ಕೀರ್ತಿ? ಕಾವೇರಿ ಅತ್ತೆಗೆ ಎಲ್ಲ ವಿಷಯ ಗೊತ್ತಿದ್ಯಾ ಅಂದಾಗ, ಹೌದು ಕಾವೇರಿ ಅತ್ತೆಗೆ ಎಲ್ಲ ವಿಷಯ ಗೊತ್ತಿದೆ ಅಂತಾರೆ. ನಂತರ ವೈಷ್ಣವ್ ಅವ್ರಿಗೆ ಅಂದಾಗ, ಇಲ್ಲ ವೈಷ್ಣವ್ಗೆ ಈ ವಿಷಯ ಗೊತ್ತಿಲ್ಲ ಲಕ್ಷ್ಮಿ. ವೈಷ್ಣವ್ಗೆ ಈ ವಿಷಯ ಗೊತ್ತಿದ್ದಿದ್ರೆ ಖಂಡಿತ ಅವ್ನು ಇದು ಯಾವುದಕ್ಕೂ ಕೂಡ ಒಪ್ಕೋತಾ ಇರಲಿಲ್ಲ, ಅವ್ನು ಇದು ಯಾವ್ದನ್ನ ಕೂಡ ನಂಬ್ತಾ ಇರಲಿಲ್ಲ. ಇಡೀ ಜಗತ್ತನ್ನೇ ವಿರೋಧ ಕಟ್ಕೊಂಡು ಇಡೀ ಜಗತ್ತು ಒಪ್ತೇ ಇದ್ರು ಕೂಡ ಅವ್ನು ನನ್ನನ್ನು ಮದುವೆ ಆಗ್ತಿದ್ದ. ನಾನು ಅವನು ಚಿಕ್ಕದ್ರಿಂದ ಎಷ್ಟು ಕನ್ಸು ಕಂಡಿದ್ದೀವಿ, ಜೊತೆಲೇ ಹುಟ್ಟಿ ಬೆಳೆದವ್ರು ನಾವು. ಅಂಥದ್ರಲ್ಲಿ ನನ್ನ ವೈಶ್ ನನ್ನನ್ನು ಬಿಟ್ಟು ಹೋಗಲ್ಲ ಅಂತ ಗೊತ್ತಾದಾಗಲೇ ನಾನು ಅವನಿಗೆ ನಿಷ್ಠುರವಾಗಿ ನಡ್ಕೊಂಡಿದ್ದು. ಜೊತೆಗೆ ನಾನು ಚಾಲೆಂಜ್ ಮಾಡಿದ್ದು, ಯಾಕಂದರೆ ಅವರಮ್ಮ ತೋರಿಸೋ ಹುಡುಗಿನ ಮದುವೆ ಆಗಬೇಕು ಅಂತಾನೆ. ಅದಕ್ಕೋಸ್ಕರನೇ ಅವ್ನು ನಿನ್ನನ್ನು ಮದುವೆ ಆಗಿದ್ದು. ವೈಷ್ಣವ್ಗೆ ಇದು ಯಾವುದೇ ವಿಷಯ ಗೊತ್ತಿಲ್ಲ, ಇದು ಎಲ್ಲವೂ ಕೂಡ ನಾನು ಕಾವೇರಿ ಆಂಟಿ ಇಬ್ಬರು ಸೇರ್ಕೊಂಡು ಮಾಡಿದ್ದು ಅಂದ ತಕ್ಷಣ ಇಲ್ಲಿ ಲಕ್ಷ್ಮಿ, ನೀವಿಬ್ರು ಸೇರ್ಕೊಂಡು ನಮ್ಮಿಬ್ರು ಜೀವನನ ಡಿಸೈಡ್ ಮಾಡಿಬಿಟ್ರ, ನಮ್ಮಿಬ್ರ ಜೀವ ಜೀವನ ಜೊತೆ ನಮಗೆ ಗೊತ್ತಿಲ್ಲದಾಗ ಆಟ ಆಡ್ಬಿಟ್ರ, ನಮ್ಮ ಬದುಕನ್ನ ಅಲ್ಲೋಲ ಕಲ್ಲೋಲ ಮಾಡ್ಬಿಟ್ರ ನೀವು ಅಂತ ಕೇಳ್ಕೊತಿದ್ದಾಳೆ.
ಜೊತೆಗೆ ಪ್ರೀತಿ ಪ್ರೀತಿ ಅನ್ನೋದ್ರಲ್ಲಿ ಸ್ವಾರ್ಥಿಯಾಗಿ ಯೋಚನೆ ಮಾಡಿಬಿಟ್ರ ನೀವು ಸ್ವಾರ್ಥಿಗಳು ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ಹೌದು ಕೀರ್ತಿ, ಹೌದು ಲಕ್ಷ್ಮಿ, ನೀನು ಹೇಳ್ತಿರೋದು ನಿಜ. ನನ್ನ ಸ್ವಾರ್ಥಿ ಅದೇ. ಪ್ರೀತಿಲಿ ಎಲ್ಲರೂ ಕೂಡ ಸ್ವಾರ್ಥಿಗಳೇ ಅಲ್ವಾ? ನನ್ನ ವೈಶ್ ಜೀವ ಉಳಿಸೋಕ್ಕೋಸ್ಕರ ನಾನು ಸ್ವಾರ್ಥಿ ಅದೇ ಲಕ್ಷ್ಮಿ, ಅದರಲ್ಲಿ ಏನಿದೆ ತಪ್ಪು? ಆದರೆ ದಯವಿಟ್ಟು ನಿನ್ನ ಹತ್ರ ಅಂಗ್ಲಾಚು ಕೇಳ್ಕೊತಿದ್ದೀನಿ, ನನ್ನ ವೈಷ್ಣವ್ನ ನನಗೆ ಬಿಟ್ಕೊಟ್ಬಿಡು. ಮತ್ತೆ ಮತ್ತೆ ಕೇಳ್ತಿದ್ದೀನಿ, ದಯವಿಟ್ಟು ನನ್ನ ವೈಷ್ಣವ್ ಬಿಟ್ಕೊಡು ಲಕ್ಷ್ಮಿ. ನನ್ನ ವೈಷ್ಣವ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಲಕ್ಷ್ಮಿ, ಪ್ಲೀಸ್ ನನ್ನ ವೈಷ್ಣವ್ ನನಗೆ ಬಿಟ್ಕೊಡು ಅಂತ ಕೇಳ್ತಿದ್ದಾಳೆ. ಈ ಕಡೆ ಲಕ್ಷ್ಮಿ ಶಾಕ್ ಆಗಿದ್ದಾಳೆ. ನಂತರ ಆ ಕಡೆ ಕಾವೇರಿಯವರು ಕೀರ್ತಿನ ಹೇಗಾದ್ರೂ ಮಾಡಿ ತಡಿತೀನಿ ಅಂತ ಹೋದರೆ ಕಾರುಣ್ಯವರು ಲಾಕ್ ಹಾಕಿದ್ದಾರೆ. ರೂಮ್ಗೆ ಕರ್ಕೊಂಡು ಹೋಗಿ ಯಾವುದೇ ಕಾರಣಕ್ಕೂ ಇವತ್ತು ನೀನು ಲಾಕ್ ಓಪನ್ ಮಾಡುವುದಿಲ್ಲ, ಇವತ್ತಿಗೆ ನಿನ್ನ ಆಟ ಮುಗ್ದೋಯ್ತು, ಎಷ್ಟು ನಾಟಕ ಮಾಡ್ತಿದ್ದೆ ಅಲ್ವಾ, ಗೇಮ್ is over ಅಂತ ಕಾರುಣ್ಯ ಅವರು ಹೇಳ್ತಿದ್ರೆ. ಈ ಕಡೆ ಏನು ಮಾಡ್ಕೊಂಡೆ ನಾನು, ಕೋಪದ ಕೈಗೆ ಬುದ್ಧಿ ಕೊಟ್ಟು ನನ್ನ ಹಳ್ಳನ ನಾನೇ ತೋಡ್ಕೋತಿದ್ದೇನಲ್ಲ, ಏನಪ್ಪ ಮಾಡಲಿ ಅಂತ ಕಾವೇರಿ ಯೋಚನೆ ಮಾಡ್ತಿದ್ದಾರೆ. ನಂತರ ಈ ಕಡೆ ಕಾವೇರಿಯವರು ಯೋಚನೆ ಮಾಡಿದೆ, ತಾಳ್ಮೆಯಿಂದ ಯೋಚನೆ ಮಾಡಬೇಕು ಅಂದ್ಕೊಂಡು ಲಕ್ಷ್ಮೀ ದೊಡ್ಡಪ್ಪಂಗೆ ಹಾಗೆ ಸುಪ್ರೀತಾಗೆ ಕಾಲ್ ಮಾಡಿ ಅಲ್ಲಿ ಏನಾಗ್ತದೆ ಅಂತ ವಿಷಯನ ತಿಳ್ಕೋತಾರೆ. ಅಲ್ಲಿ ಲಕ್ಷ್ಮಿ ಭಾಗ್ಯನ ಕೊಡೋಕೆ ಹೋಗಿದ್ದಾಳೆ ಅನ್ನೋ ವಿಷಯ ಗೊತ್ತಾಗುತ್ತೆ ಹೊರತು ಅಲ್ಲಿ ಕೀರ್ತಿ ಏನಾದರೂ ಮಾಡ್ತಿದ್ದಾಳೆ ಅನ್ನೋ ಸಣ್ಣ ಸುಳಿವು ಕೂಡ ಸಿಗೋದಿಲ್ಲ. ಅಷ್ಟರಲ್ಲಿ ಕಾರುಣ್ಯವರೇ ಡೋರ್ ಓಪನ್ ಮಾಡ್ತಾರೆ. ಯಾಕೆ ಡೋರ್ ಓಪನ್ ಮಾಡಿದೆ ಅಂತ ಅನ್ಕೋತಿದ್ಯಾ, ಹೋಗ್ಬೋದೀಗ, ಯಾಕಂದ್ರೆ ಏನು ಆಗ್ಬೇಕಿತ್ತು ಅದೆಷ್ಟೊತ್ತಿಗಾಗಲೇ ಆಗಿರತ್ತೆ ಅಂತ ಹೇಳ್ತಾರೆ. ತಕ್ಷಣ ಹೇಗಾದರೂ ಮಾಡಿ ತಡೆದು ಸರಿಪಡಿಸ್ಲೇಬೇಕು ಅಂತ ಕಾವೇರಿ ಅವರು ಹೋಗ್ತಿದ್ರೆ ಆ ಕಡೆ ಎಲ್ಲ ಸತ್ಯ ಕೂಡ ಕೀರ್ತಿ ಲಕ್ಷ್ಮಿ ಮುಂದೆ ರಿವೀಲ್ ಮಾಡಿದಾಳೆ. ಈ ಕಡೆ ಲಕ್ಷ್ಮಿಗೆ ಗೊತ್ತಾಗಿರೋದು ಕಾವೇರಿ ಮತ್ತೆ ಕೀರ್ತಿ ಇಬ್ರು ಕೂಡ ಸೇರ್ಕೊಂಡು ಇದನ್ನ ಮಾಡಿದ್ರು ಅಂತ. ಆದ್ರೆ ಆ ಜಾತಕ ಅನ್ನೋದು ಸುಳ್ಳು. ಕಾವೇರಿಯವರು ಕೀರ್ತಿನ ದೂರ ಮಾಡಬೇಕು ಅಂತ ಇದನ್ನ ಸುಳ್ಳನ್ನ ಕ್ರಿಯೇಟ್ ಮಾಡಿದ್ರು ಅನ್ನೋ ಒಂದೇ ಒಂದು ಸತ್ಯ ಗುಟ್ಟು ಬಾಕಿ ಉಳಿದಿರುವುದೇ ಹೊರತು ಎಲ್ಲ ಗುಟ್ಟು ಕೂಡ ಬಟಾ ಬಯಲಾಗಿದೆ. ಹಾಗಾದ್ರೆ ಇಲ್ಲಿ ಕೀರ್ತಿ ಅಂಗಲಾಚಿ ಬೇಡ್ಕೋತಾ ಇದ್ರೆ ಈ ಕಡೆ ಲಕ್ಷ್ಮಿ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ನನ್ನ ಗಂಡನ್ನ ನಿಮಗೆ ಬಿಟ್ಕೊಡೋದಿಲ್ಲ ಅಂತ ಹೇಳ್ಬಿಡ್ತಾಳೆ. ಏನು ಹೇಳ್ತಿದ್ಯಾ ಲಕ್ಷ್ಮಿ, ಇಷ್ಟೆಲ್ಲ ಹೇಳಿದ್ಮೇಲೂ ಕೂಡ ಅಂತ ಕೇಳ್ತ ನನ್ನ ವೈಷ್ಣು ನನಗೆ ಬಿಟ್ಕೊಡೋದಿಲ್ವಾ ಅಂತ ಹೇಳ್ತಿದ್ರೆ, ಇಲ್ಲ, ಅವರು ನನ್ನ ವೈಶ್, ನಾನು ತಾಳಿ ಕಟ್ಟಿಸ್ಕೊಂಡಿದ್ದೀನಿ, ನನ್ನ ಕರಿಮಣಿ ಮಾಲೀಕ ವೈಶ್ ಅಂದಮೇಲೆ ನಾನು ಬಿಟ್ಕೊಡೋ ಮಾತೇ ಇಲ್ಲ. ನೀವು ಪ್ರೀತಿ ಮಾಡಿದ್ದು ನಿಜ, ತ್ಯಾಗ ಮಾಡಿದ್ದು ನಿಜ, ನಾನಿಲ್ಲ ಅಂತ ಹೇಳ್ತಿಲ್ಲ. ನೀವು ಹೇಗೆ ನಿಮ್ಮ ಸ್ವಾರ್ಥತನದಲ್ಲಿ ಯೋಚನೆ ಮಾಡಿದ್ರು, ಈಗ ಅವರು ನನ್ನ ಗಂಡ ಆಗಿದ್ದಾರೆ. ನಾನು ಒಂದು ಸಾಧಾರಣ ಹೆಣ್ಮಕ್ಳಾಗಿ ನನ್ನ ಗಂಡ ನನ್ನ ಸಂಸಾರದ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳ್ಬಿಡ್ತಾಳೆ ಲಕ್ಷ್ಮಿ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಕೀರ್ತಿ ಹೇಳಿದ್ರು ಕೂಡ ಲಕ್ಷ್ಮಿ ವೈಷ್ಣವ್ನ ಬಿಟ್ಕೊಡೋಕೆ ರೆಡಿ ಇಲ್ಲ. ಹಾಗಿದ್ರೆ ಕೀರ್ತಿ ಮುಂದಿನ ಸ್ಟೆಪ್ ಏನಾಗಿದೆ? ಈ ಕಡೆ ಕಾವೇರಿಯವರು ಬಂದಿದ್ದೆ, ಕಾವೇರಿಯವ್ರನ್ನ ಲಕ್ಷ್ಮಿ ಹೇಗೆ ಎದುರಿಸ್ತಾಳೆ? ಈ ಕಡೆ ಲಕ್ಷ್ಮಿ ಕಾವೇರಿ ಮುಖಾಮುಖಿ ಆದ್ರೆ ಲಕ್ಷ್ಮಿನ ಎದುರಿಸೋಕ್ಕಾಗತ್ತಾ ಕಾವೇರಿಯಿಂದ? ಲಕ್ಷ್ಮಿ ತನಗೆ ಗೊತ್ತಿರೋ ಎಲ್ಲ ವಿಷಯನೂ ಮನೆಯವ್ರ ಮುಂದೆ ಬಿಚ್ಚಿಟ್ಕೊಟ್ರೆ ಏನ ಆಗ್ಬಹುದು? ಈ ಕಡೆ ವೈಷ್ಣವ್ ಊರಿಗೆ ವಾಪಸ್ ಬರುವಷ್ಟರಲ್ಲಿ ಎಂಥದ್ದೇನು ಎಂಥ ಘಟನೆ ನಡೆಯುತ್ತೆ, ಏನು ಆಗಬಹುದು, ತಲೆದಂಡ ಆಗತ್ತಾ ಕಾವೇರಿದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.